ನಮ್ಮ ಬಡಾವಣೆಗೆ ನೀರು ನಮಗೆ ಬೇಕು, ಸಾರ್ವಜನಿಕರ ವಿನಂತಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದ ಹಲಗತ್ತಿ ಬೈಪಾಸ್ ರೋಡ್ಗೆ ಹತ್ತಿರದಲ್ಲಿದ್ದ ರಾಜೀವ್ ಗಾಂಧಿ ಆಶ್ರಯ ಬಡಾವಣೆಯಲ್ಲಿದ್ದ ನೀರಿನ ಸಂಪರ್ಕ ಸಾಯಿನಗರದಲ್ಲಿ ನೀರಿನ ಸಮಸ್ಯೆ ಉಂಟಾಗಿದ್ದರಿಂದ ನೀರಿಲ್ಲ ಎಂದು ಆಶ್ರಯ ಕಾಲೋನಿಯಲ್ಲಿದ್ದ ನೀರಿನ ಪೈಪ್ ಜೋಡಣೆ ಮಾಡುತ್ತಿರುವ ಪುರಸಭೆ ಸಿಬ್ಬಂದಿ ರಾತ್ರೋರಾತ್ರಿ ಬಂದು ರಸ್ತೆ ಅಗೆದು ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುತ್ತಿದ್ದಾರೆ ಎಂದು ಆಕ್ರೋಶಕ್ಕೆ ಕಾರಣವಾಗಿದೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಉಂಟಾದ ಸಮಸ್ಯೆಯನ್ನ ಬಗೆಹರಿಸಬೇಕು. ಪುರಸಭೆ ಅಧಿಕಾರಿ ಖುದ್ದಾಗಿ ಬಂದು ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳಬೇಕೆಂದು ಆಶ್ರಯ ಬಡಾವಣೆಯ ಸಾರ್ವಜನಿಕರ ವಿನಂತಿಯಾಗಿದೆ.
ಸರ್, ಇಲ್ಲಿ ಟೋಟಲ್ ಇಲ್ಲಿ ಮೂರ್ ನೂರ್ ಮನೆ ಅದಾವ್ರಿ. ಅದ್ರಾಗ ಒಂದ್ ಬೋರ್ ಐತಿ ಇಲ್ಲಿ ನಮಗ. ಇಲ್ಲಿ ನಮ್ಗ ನೀರಿನ ಪ್ರಾಬ್ಲಮ್ ಐತ್ರಿ. ಇವ್ರ ಏನ್ ಮಾಡಾಕತ್ತಾರ ಸರ್, ಇಲ್ಲಿ ಇದಕ್ಕ ಬ್ಯಾರೆ ಕಡೆ ನೀರ್ ಸಪ್ಲೈ ಕೊಡ್ತೀನಿ ಅಂತ ಅವ್ರ ಅನ್ನತ್ತಾರ್ರಿ. ಮತ್ತ ನಮಗ ಎಲ್ಲಿಂದ್ರ ನೀರ್ ನಾವ್ ಎಲ್ಲಿಂದ ಮಾಡ್ಬೇಕ್ರಿ? ಮುನ್ಸಿಪಾಲ್ಟಿಲಿಂದ್ರ ಚೀಫ್ ಆಫೀಸರ್ ಬರ್ಲಿ, ಅವ್ರಿಗೆ ಏನು ಗೊತ್ತಾಗ್ಲಾರ್ದ ನಮಗೆ ಏನ್ ಬಂದ್ ಭೇಟಿಯಾಗಿ ಅಲ್ಲಿ ಹಡ್ಡಿ ಬ್ಯಾರೆ ಕಡೆ ನೀರ್ ತೊಗೊಂಡ್ ಹೊಂಟಾರ ಅವ್ರ. ನಮಗೆ ಇಲ್ಲಿ ನೀರ್ ಮುಂಜಾನೆ ಅನ್ಕೊಂಡ್ ನೀರಿಲ್ಲ. ಅದಕ್ಕೆ ನಮ್ ನಮಗೂ ಸಮಸ್ಯೆ ಭಾಳ ಆಗೈತಿ. ನೀರಿನ ಸಮಸ್ಯೆ ಐತಿ ಈಗ ಆಲ್ರೆಡಿ.
ಪ್ರಾಬ್ಲಮ್.
ನಮಗೂನು ನೀ ಮಳಿ ಇಲ್ದ ಏನೈತಲ್ಲ, ಎಲ್ಲಾ ಬೋರ್ ಬತ್ಯಾವ. ನಮ್ದು ನಮ್ದು ಮೊದಲ ಜಾಸ್ತಿ ಬರ್ತೈತ್ರಿ, ಈಗ ನೀರ್ ಕಡಿಮೆ ಬರತೈತಿ.
ಕಡಿಮೆ ಬರಾಕತ್ತಾವ.
ಇಲ್ಲಿ ಮನಿ ಎಷ್ಟ್ ಅದಾವ್ರಿ?
ಇಲ್ಲಿ ಟೋಟಲ್ ಮೂರ್ ನೂರ್ ಮನಿ ಅದಾವ್ರಿ. ಅದ್ರ ಒಳಗ್ ನಮ್ ನೀರಿನ ಸಮಸ್ಯೆ ಐತಿ. ಅದಕ್ಕ ಇವ್ರ ಚೀಫ್ ಆಫೀಸರ್ಗೆ ಹೇಳ ಕೇಳಾರ್ದ ಅವ್ರ ಏನೈತಲ್ಲ, ಲೇಬರ್ಸ್ಗಳು ಬಂದ್ ಹಡ್ಡೆ ಇದ್ ಮಾಡಾಕತ್ತಾರ ಪ್ರಾಬ್ಲಮ್ಸ್. ಇದು ಎಲ್ಲಾರು ನೀವು ಅಶೋಕ್ ಪಟ್ಟಣ್ ಸರ್ ಆಗ್ಲಿ ಮತ್ ಚೀಫ್ ಆಫೀಸರ್ ಆಗ್ಲಿ, ಅವ್ರು ಬಂದ್ ನಮಗ್ ಬಗೆಹರಿಸ್ಕೊಡ್ಬೇಕಂತ ಹೇಳಿ ನಾವ್ ನಿಮ್ಮಂತಲೇ ವಿನಂತಿ ಮಾಡಿ ಕೇಳ್ಕೊಳಕತ್ತೀವಿ.
ಇಲ್ಲಿ ನೀರಿನ ಪ್ರಾಬ್ಲಮ್ ಐತೋ ಇಲ್ಲೋ?
ನೀರಿನ ಪ್ರಾಬ್ಲಮ್ ನಮಗೂ ಐತ್ರಿ ಸರ್. ಇಲ್ಲಿ ಎಲ್ಲಾರು ನಡಕ ಒಂದ್ ಒಂದ್ ಬೋರ್ ಐತ್ರಿ.
ನಮ್ಗ ಬಾಳ ಐತ್ರಿ. ನಾವ್ ಒಂದ ಬೋರ.
ಒಂದ ಬೋರ್ಲಿಂದ್ರ ಎಲ್ಲಾ ಮನಿಗೆ ಸಪ್ಲೈ ಆಕತ್ರಿ ನಮ್ಗ. ಅದು ಸಣ್ಣ ಹಂಗ್ ಬರ್ತೈತ್ರಿ. ಈ ಈ ವರ್ಷ ಮಳಿ ಇಲ್ಲ ಅಂತೇಳಿ ಬಾಳ ಕಡಿಮೆ. ಎಲ್ಲಾ ಬೋರ್ ಏನೈತಲ್ಲ ಬತ್ತಿ ಬತ್ತಿದಾಗ ಅಂತ ಹೇಳಿ ಬತ್ತಿದಾಗ ಅಂತೇಳಿ ನೀರ್ ಕಡಿಮೆ ಬರಾಕತ್ತಾವ.
ನೀರ್ ಕಡಿಮೆ ಬರಾಕತ್ತಾವ.
ಮತ್ ಇವ್ರು ನಮ್ಮನ್ನ ನೀರ್ ಅವ್ರ ತಗೊಂಡ್ ಹೋದ್ರ ಮತ್ ನಾವ್ ಎಲ್ಲಿಂದ್ರ ನೀರ್ ಕುಡಿಬೇಕ್ರಿ?
ನಾವೇನ್ ಕುಡಿಬೇಕ? ನಾವೇನ್ ಕುಡಿಬೇಕ ನೀರ್?
ಅದ್ ನಮಗ್ ಸಮಸ್ಯೆ ಬಂದೈತ್ರಿ.
ಮತ್ ಈಗಾಗಲೇ ಇಲ್ಲಿ ಪೈಪ್ ಹಡ್ಡಿದ್ದಾರೆ.
ಈಗ ಪೈಪ್ ನಮಗ್ ಹೇಳಾರ್ದ ಅವ್ರು ಹಡ್ಯಾರಿ.
ಹೇಳಾರ್ದ ಹಡ್ಯಾರ.
ನಮಗ ಏನು ಏನು ಒಂದು ಮಾತನ್ನು ತಿಳಿಸಿಲ್ಲ, ಯಾರಿಗೂ ಏನು ಹೇಳಿಲ್ಲ ಅವ್ರ.
ಪೈಪ್ ಹೊಡ್ದತ್ತ ಅಂತ ಹೇಳಿ ಹಡ್ಡಾರ.
ಹಾ, ಪೈಪ್ ಹೊಡ್ದೈತೆ ಅಂತೇಳಿ ನಮಗೆ ಹಿಂಗ್ ಸುಳ್ ಸುಳ್ಳು ಹೇಳಾಕತ್ತಿದ್ರು ಅವ್ರ.
ಸುಳ್ಳು ಹೇಳಿ ಹಡ್ಡಾರ.
ನಾವ್ ನಾವ್ ನಿಂದರ್ಸೀವಿ. ನಾವ್ ನಿಮಗೇನ್ ಅಂತೀವ್ರಿ ಸರ್, ನೀವು ಅಶೋಕ್ ಪಟ್ಟಣ್ ಸರ್ ಅವ್ರು ಮತ್ತೆ ಚೀಫ್ ಆಫೀಸರ್ ಬಂದು ನಮಗೆ ಏನಾಯ್ತು ಸಮಸ್ಯೆ ಬಗೆಹರಿಸ್ಕೊಡ್ಬೇಕಂತೇಳಿ ನಿಮ್ಮಂತೆಲ್ಲ ಕೇಳ್ಕೊಂತೀವಿ ಸರ್.